ಇದನ್ನೇ ಮುಖ್ಯಮಂತ್ರಿಗಳು ಈಗಾಗಲೇ ಐವತ್ತಾರು ಸಾವಿರ ಕೋಟಿ ರೂಪಾಯಿ, ಐವತ್ತೆಂಟು ಸಾವಿರ ಅಂತ ಯಾಕೆಂದ್ರೆ ಇನ್ನೂ ಎರಡು ಮೂರು ಪರ್ಸೆಂಟು ಕೆಲವು ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ.
ಇಲ್ಲ, ಇದು ಅಂದಾಜು, ಅದು
ಅದ ಐವತ್ತಾರು ಸಾವಿರ, ಇಲ್ಲ ಐವತ್ತೆಂಟು ಸಾವಿರ ಯಾಕೆ ಹೇಳಿದ್ರೆ ಇನ್ನೂ ಎರಡು ಮೂರು ಪರ್ಸೆಂಟು ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಕೆಲವರೆಲ್ಲ.
ಎಸ್ಟಿಮೇಟ್.
ಅವರೇನೋ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಾವು ಕೊಡಬೇಕಾಗ್ತದೆ, ಕೊಡ್ತೀವಿ. ಒಟ್ಟು ಏಳು ಕೋಟಿ ಜನರ ಪೈಕಿ ನಾಲ್ಕು ಪಾಯಿಂಟ್ ಆರು ಕೋಟಿ ಜನರಿಗೆ ನೇರವಾಗಿ ಇದು ಅನುಕೂಲ ಆಗ್ತಾ ಇದೆ. ಇದು ಬದಲಾವಣೆ ಅಲ್ವೇ? ಇದು ಒಂದು ದೊಡ್ಡ ಪ್ರಶ್ನೆ. ಈಗ ಬೆಳಗಾಂನಲ್ಲಿ ಅವರು ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ಮಾತಾಡ್ತಿದ್ರು. ಇದೇ ಬೆಳಗಾಂನಲ್ಲಿ ನಾವು ಸಿದ್ದರಾಮಯ್ಯನವರು ಮುಂದೆ ಮುಖ್ಯಮಂತ್ರಿ ಆಗಿದ್ದಾಗ ಈ ಕಾಯ್ದೆನ ತಂದು ಆ ಜನರಿಗೆ ಇಡೀ ಕೇಂದ್ರದ budget S C S T ಡಿಪಾರ್ಟ್ಮೆಂಟ್ಗೆ ಎಂಬತ್ತೈದು ಸಾವಿರ ಕೋಟಿ ಇತ್ತು.
ಅವ್ರ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ
ನಾವು ಆ ಜನಸಂಖ್ಯೆಯ ಅನುಗುಣವಾಗಿ ನಾವು ಇವತ್ತು ಮೂವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿನ
ಮೂವತ್ತೊಂಬತ್ತು ಸಾವಿರ ಕೋಟಿ ಈ ವರ್ಷ.
ಈ ವರ್ಷ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಇಟ್ಟಿದ್ದೇವೆ. ಇಂಥದ್ದು ಒಂದು ತೀರ್ಮಾನ ಆ ಬಡವರ ಕಲ್ಯಾಣಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕೆ ಇಂಥ ಒಂದು ಕಾಯ್ದೆಯನ್ನ, ಕಾನೂನನ್ನ ಹಿಂದೆ ಮೂರು ವರ್ಷ ಈ ಬುರುಡೆ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಬುರುಡೆ ಸರ್ಕಾರ, ಯಡಿಯೂರಪ್ಪ ಬುರುಡೆ ಸರ್ಕಾರ ಇತ್ತಲ್ಲ, ಆಪರೇಷನ್ ಲೋಟಸ್ ಮಾಡಿ ಒಂದು ಏನಾದ್ರು ಒಂದು ಮಾಡಿದ್ರೆ ಹೇಳಿ. ಬರೀ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ರು. ಈಗ ನಾ ಈಗ ನಾವು ಇದೇ ಭಾಗದಲ್ಲಿ ಲೆಕ್ಕ ಹಾಕೋಣ. ನೀರಾವರಿ ವಿಚಾರದಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗೆ ಈಗಾಗಲೇ ಯೋಜನೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಉಪ್ಪರ್ ಅಪ ಇದು ಕೃಷ್ಣ ಯೋಜನೆ ಮತ್ತು ನಮ್ಮ ಇದನ್ನ ಉಪ್ಪರ್ ಭದ್ರಾ ಯೋಜನೆ, ಅಪ್ಪ ಅಪ್ಪರ್ ಭದ್ರಾ ಯೋಜನೆ ಮತ್ತು ಈಗಾಗಲೇ ನಾವು ಮಹದಾಯಿ ಕಳಸಾ ಬಂಡೂರಿ ಏನಿದೆ ಅದು ಕೂಡ ಟೆಂಡರ್ ಕೂಡ ಕರೆದು ಬಿಟ್ಟಿದ್ದೀನಿ ನಾನು.
ಅಪ್ಪರ್ ಭದ್ರ
ಅವ್ರಿನ್ನ ನಮಗೆ ಇದ್ರ ಪರ್ಮಿಷನ್ ಕೊಟ್ಟಿಲ್ಲ, ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ.
ಎನ್ವೈರ್ಮೆಂಟಲ್
ಬಟ್ ನಾವು ರೆಡಿಯಾಗಿ ಟೆಂಡ್ರು ಕರೆದು ಆ ಕಂಡೀಷನ್ ಹಾಕ್ಬಿಟ್ಟು we have already ಇದು ಅವರು ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಯಾರು? ಜಗದೀಶ್ ಶೆಟ್ಟರ್ ಅವರು, ಬೊಮ್ಮಾಯಿ ಅವರು ಮತ್ತು ಜೋಶಿ ಅವರು ಧಾರವಾಡಲ್ಲಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ತಮಗೆಲ್ಲ ಗೊತ್ತಿದೆ, ರಕ್ತದಲ್ಲಿ ಬರ್ಕೊಡ್ತೀವಿ ಅಂತ ಹೇಳಿದ್ರು.
ರಕ್ ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು.
ಸಿ, ಬರೀ ಬುರುಡೆ, ಬರೀ ಖಾಲಿ ಮಾತು. ನಮ್ದೇನಪ್ಪ ಅಂದ್ರೆ ನಮಗೂ ಅವ್ರಿಗೂ ಸತ್ಯಕ್ಕೂ ಸುಳ್ಳು. ಅವ್ರು ಬರೀ ಸುಳ್ಳು ಹೇಳ್ತಾವ್ರೆ, ನಾವು ಮಾಡ್ತೀವಿ. ನಾವು ಏನು ಹೇಳ್ತಾ ಇದ್ದೀವಿ ಆ ಮಾತು ಪ್ರಕಾರ ಇವತ್ತು ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಈಗ ರೈತರು ಇಡೀ ದೇಶದಲ್ಲಿ ರೈತರು ಹೋರಾಟ ಮಾಡಿ ಎಂಟುನೂರು ಜನ ಸತ್ತರು. ಎಂಟುನೂರು ಜನ ಸತ್ತಿ ವಿಡ್ರಾ ಮಾಡಿದ್ರು. ಇಡೀ ದೇಶ ಇತಿಹಾಸದಲ್ಲಿ ನಮ್ಮ ರೈತರಿಗೆ ಅಭಿನಂದಿಸ್ತೇನೆ ನಾನು. ಹೋರಾ ಅವ್ರ ಹೋರಾಟಕ್ಕೆ ಪ್ರಾಣ ತ್ಯಾಗ ಮಾಡಿದ್ರು, ಸ್ವತಂತ್ರ ಚಳವಳಿ ಥರ ಆ, ಮಾಡಿದ್ರು, ವಿಡ್ರಾ ಮಾಡಿದ್ರು. ಇಲ್ಲಿ ಅವ್ರದ್ದೇ ಗೌರ್ಮೆಂಟು ವಿಡ್ರಾ ಮಾಡೋಕ್ಕೆ ಈ ದಳದವರು ಅವ್ರ ಜೊತೆ ಸೇರ್ಕೊಂಡು, ರೈತರ ಪಾರ್ಟಿ ಅಂತಿದ್ದರು, ರೈತರ ಮಕ್ಕಳು ಅಂತಿದ್ದರು, ಅವರು ಅವ್ರ ಜೊತೆ ಸೇರ್ಕೊಂಡ್ಬಿಟ್ರು. ಮಾಡ್ಬಿಟ್ಟು ಅವರು ವಿರೋಧ ಮಾಡ್ಬ ಅವರು ವಿರೋಧ ವಿರೋ- ವಿರೋಧ ಮಾಡ್ಬಿಟ್ರು ದಳದವರು. ಈಗ ಅವರಿಬ್ಬರು ಇದು ಒಂದೇ ಒಂದೇ ಆ, ಇದು ಒಂದೇ ಮಂಚ ಅವ್ರದ್ದು, ಪಾರ್ಟ್ನರ್ಸ್ ಅವರು. ಈಗ ಅವರು ಮಾಡಲಿಲ್ಲ, ಅದನ್ನ ವಿರೋಧ ಮಾಡೋಕ್ಕೆ ಹೊರಟ್ಬಿಟ್ರು.